ಓಂ ಹರಿ ಓಂ. ಇವತ್ತಿನ ದಿನ ನಾವೆಲ್ಲರೂ ಕೂಡಿ ಕೆ ಹೊಸ ಕಿಲ್ಲೆಯಲ್ಲಿ ಉಮಾಮಹೇಶ್ವರ ಟೆಂಪಲ್ನಲ್ಲಿ ಪಾಠಕ್ ಮಾಮಿ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಕೂಡಿ ಒಂದು ಸತ್ಸಂಗವನ್ನು ಮಾಡ್ತಾ ಇದ್ದೇವೆ. ಈ ಸತ್ಸಂಗದಲ್ಲಿ ನೀವೆಲ್ಲರೂ ಕೂಡಿ ಒಂದು ರುದ್ರ ಪಠನ ಮಾಡಿದಿರಿ, ಅದರಂತೆ ನಾರಾಯಣ ಸೂಕ್ತವನ್ನು ಕೂಡ ಪಠನ ಮಾಡಿದ್ದೀರಿ. ಆ ಭಗವಂತನ ಕೃಪೆ ನಮ್ಮೆಲ್ಲರ ಇರಲಿ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನು ಪ್ರಾರಂಭ ಮಾಡೋಣ್ರಿ. ಅದಕ್ಕಾಗಿ ಇಲ್ಲಿ ಸುಮಾರು ನಾವು ನಾಲ್ಕು ದಿನದಿಂದ ಇದನ್ನು ಕಠೋಪನಿಷತ್ತವನ್ನು ಹೇಳ್ತಾ ಇದ್ದೇವೆ. ಈ ಕಠೋಪನಿಷತ್ತು ಅತ್ಯಂತಿಕ ಶ್ರೇಷ್ಠವಾಗಿರುವಂತಹ ಉಪನಿಷತ್ ರೀ. ಇದು ದಶ ಉಪ ಉಪನಿಷತ್ತಿನಲ್ಲಿ ಇದು ಕೂಡ ಒಂದು ಪ್ರಮುಖವಾದದ್ದು ರೀ. ಉಪನಿಷತ್ತು ನಮಗೆ ಕೇಳಲಿಕ್ಕೆ ಸಿಕ್ಕಿದೆ ಅಂತ ಹೇಳಿದರೆ ನಮ್ಮದು ಭಾಳ ಪುಣ್ಯ ಇರಬೇಕು ರೀ. ಅದಕ್ಕಾಗಿ ಈ ಒಂದು ಕಠೋಪನಿಷತ್ತದ ಸಾರಾಂಶ ಏನಪ್ಪ ಅಂತ ಹೇಳಿದರೆ, ವಾಜಶ್ರವನೆಂಬ ಒಬ್ಬ ಋಷಿ ಇದ್ದಾರೆ. ಅವನು ಸರ್ವಸ್ವವನ್ನು ದಾ ದಕ್ಷಿಣೆಯಾಗಿ ಕೊಡಬೇಕಾಗಿ ಅಂಥೇಳಿ ವಿಶ್ವಜಿತ್ ಎಂಬ ಯಾಗವನ್ನು ಮಾಡಿದ. ಯಾಗ ಮಾಡಿ ಯೋಗ್ಯ ಅಲ್ಲದಂತಹ ಬರಡ ಹಸುಗಳನ್ನೆಲ್ಲ ದಕ್ಷಿಣೆಗೆ ಅವನು ಕೊಡ್ಲಿಕ್ಕೆ ಹತ್ತಿದ. ಅದನ್ನು ನೋಡಿ ಅವನ ಮಗ ನಚಿಕೇತ, ಅಯ್ಯೋ ನನ್ನಪ್ಪ ಇಂಥ ದಾನವನ್ನು ಕೊಟ್ಟರೆ ನನ್ನ ತಂದೆಗೆ ದುರ್ಗತಿನೇ ಉಂಟಾಗುತ್ತದೆ ಅಲ್ಲ ಅಂಥೇಳಿ ಯೋಚನೆ ಮಾಡಿ, ಅಪ್ಪ ನೀನು ಅಯೋಗ್ಯವಾದದ್ದನ್ನು ದಾನ ಮಾಡಿದರೆ ನಿನಗೆ ಪುಣ್ಯ ಸಿಗೋದಿಲ್ಲ, ನಿನಗೆ ಯಾವುದು ಅತಿ ಪ್ರಿಯವಾಗಿದೆಯಲ್ಲ ಅದನ್ನು ದಾನ ಮಾಡು. ಆದರೆ ಜಗತ್ತಿನಲ್ಲಿ ಮ ಹೊಟ್ಟೆಯಲ್ಲಿಂದ ಹುಟ್ಟಿರುವಂಥ ಮಗನಷ್ಟು ಪ್ರೀತಿದಾಯಕವಾಗಿರುವಂಥದ್ದು ಯಾವುದೂ ಇಲ್ಲ, ಅದಕ್ಕಾಗಿ ನನಗೆ ನೀನು ಯಾರಿಗೆ ದಾನ ಕೊಡುತ್ತೀಯಾ ಅಂತ ಕೇಳ್ತಾನೆ ರೀ. ಕೇಳಿದ್ದಕ್ಕೆ ಅವರಪ್ಪ ಸಿಟ್ಟು ಬರ್ತೈತ್ರಿ ಮಗಗ, ಇಂಥ ಅವಲಸ್ ಮಾತಾಡ್ತೀಯನೇ ಸುಮ್ಕುಡು ಅಂತೇಳಿ. ಆವಾಗ ಆದರೂ ಸಹಿತ ಅವನು ಮೇಲಿಂದ ಮೇಲೆ ನನಗೆ ಯಾರಿಗೆ ಕೊಡ್ತೀಯ ಯಾರಿಗೆ ಕೊಡ್ತೀಯ ಅಂಥೇಳಿ ಕೇಳಿದ್ದಕ್ಕೆ ಮತ್ತೆ ಮತ್ತೆ ಅವನು ಕೇಳಿದ್ದ ಕಾರಣವಾಗಿ ಅವನು ಸಿಟ್ಟು ಬಂದು ಹೋಗಿ ನಿನಗೆ ಯಮಕ್ಕೆ ಕೊಟ್ಟೇನಿ ಅಂತ ಹೇಳ್ಬಿಡ್ತಾನೆ ರೀ. ಅದು ಸಹಿತ ಯಜ್ಞ ಮಾಡುವಂತಹ ಜಾಗದಲ್ಲಿ ಸುಳ್ಳು ಮಾತಾಡ್ಲಿಕ್ಕೆ ಆಗೋದಿಲ್ಲ ರೀ. ಅಲ್ಲಿ ನೀವೇನು ಮಾತಾಡ್ತೀರಲ್ಲ ಸತ್ಯ ಆಗ್ಬಿಡ್ತೈತಿ. ಮಗ ಸೀದಾ ಯಮಲೋಕಕ್ಕೆ ಹೋಗ್ಬಿಡ್ತಾನೆ ರೀ. ಅವನು ನ ಯಮಲೋಕಕ್ಕೆ ಹೋದ ಮೇಲೆ ಅಲ್ಲೇ ಯಮಧರ್ಮ ಹೊರಗೆ ಹೋಗ್ಬಿಟ್ಟಿರ್ತಾನೆ. ಅವನು ಮನೆಯೊಳಗೆ ಇರೋದನ್ನೇ ಇಲ್ಲ. ಅವನು ಬರುವವರೆಗೂ ಅಂತೇಳಿದರೆ ನಚಿಕೇತ ಮೂರು ದಿನಗಳವರೆಗೆ ಅವರ ಮನೆ ಬಾಗಲದ ಮುಂದೆ ಉಪವಾಸ ಕುಂತಿರ್ತಾನೆ ರೀ. ಅವನು ಉಪವಾಸ ಕುಂತಿದ್ದ ಕಾರಣವಾಗಿ ಯಮ ಬಂದು ನೋಡ್ತಾನೆ, ಅಯ್ಯೋ ನನ್ನಿಂದ ಅಪಚಾರ ಆಯಿತು, ಅತಿಥಿ ಸತ್ಕಾರ ಮಾಡಲಾರದೆ ಹೋದೆ ನಾನು, ಅದಕ್ಕಾಗಿ ನನಗೆ ಕ್ಷಮಾ ಮಾಡಪ್ಪ ನೀನು, ನಿನಗೆ ಅನಾದಾರ ಮಾಡಿದ್ದ ಕಾರಣವಾಗಿ ಈ ದೋಷ ಪರಿಹಾರ ನಂದು ಆಗೋ ಸಲುವಾಗಿ ನಿನಗೆ ಮೂರು ವರಗಳನ್ನು ಕೊಡ್ತೇನೆ, ನಿನಗೆ ಏನು ಬೇಕು ಕೇಳು ಅಂತ ಹೇಳ್ತಾನೆ. ಆಗ ನಚಿಕೇತನ ಹೇಳ್ತಾನೆ, ನಾನು ಹಿಂತಿರುಗಿ ಹೋದರೆ ನನ್ನ ತಂದೆ ನನ್ನ ಬಗ್ಗೆ ಪ್ರಸನ್ನನಾಗಿ ಬಾ ಮಗ ಅಂತೇಳಿ ಒಳಗೆ ಕರಿಬೇಕ್ರಿ. ಸತ್ತು ಹೋಗಿದ್ದವ್ರಿಗೆ ಒಳಗೆ ಯಾರು ತಗೋತಾರ್ರಿ? ಆದ್ರೆ ಆದ್ರೆ ಇವ್ನು ಬಂದರೂ ಸಹಿತ ಅದು ಸೂ ಆ್ಯಪ್ ಫ್ರಾಮ್ ಸೋ ನೋಡಿರಲ್ರಿ, ಏನಾರ ಭೂತ ಬಂತಂತೇಳಿ ಹೊರಗೆ ಕಳಿಸ್ತಾರೆ. ಅದಕ್ಕಾಗಿ ನನ್ನ ಮಗ ಮ ನನ್ನ ತಂದೆ ಮೊದಲಿನಂತೆಯೇ ನನಗೆ ಆದರ ಪ್ರೀತಿಯಿಂದ ಬರಮಾಡಿಕೊಳ್ಳಬೇಕು ಅಂತ ಹೇಳ್ತಾನೆ. ತಥಾಸ್ತು ಅಂತಾನ್ರಿ ಯಮಧರ್ಮ. ಎರಡನೇದು ಹೇಳ್ತಾನೆ, ವಿರಾಟ್ ಪುರುಷನನ್ನು ಪಡೆಯುವುದಕ್ಕಾಗಿ ಸಾಧನವಾದ ಅಗ್ನಿವಿದ್ಯೆಯನ್ನು ನನಗೆ ತಿಳಿಸು ಅಂತ ಹೇಳ್ತಾನೆ. ಅಗ್ನಿವಿದ್ಯೆ ಅಂತ ಹೇಳಿದ್ರೆ ಯಜ್ಞ ಯಾಗಾದಿಗಳ ಬಗ್ಗೆ ನನಗೆ ತಿಳಿಸು ಅಂತ ಹೇಳ್ತಾನೆ. ಆವಾಗ ಯಮ ಅವನಿಗೆ ಎರಡು ವರಗಳನ್ನು ಕೊಡ್ತಾನ್ರಿ. ಕರ್ಮ ಕರ್ಮ ಮತ್ತು ಉಪಾಸನೆಗಳ ಫಲವಾದ ವಿರಾಟ್ ಪ್ರಾಪ್ತಿಯನ್ನು ಕೊಡುವಂತಹ ಅಗ್ನಿವಿದ್ಯೆ ಅದ್ ಅಗ್ನಿವಿದ್ಯೆಯಲ್ಲಿ ಉಪಯೋಗಿಸುವಂಥ ಅಗ್ನಿಗೆ ನಚಿಕೇತನೆಂಬ ನಿನ್ನ ಹೆಸರೇ ಬರಲಿ ಅಂಥೇಳಿ ಹೆಚ್ಚಿಂದ ಒಂದು ವರ ಕೊಟ್ಟಾರೆ ಅವನಿಗೆ. ಹೇಗೆ ಯಜ್ಞ ಮಾಡ್ಬೇಕನ್ನೋದು ಹೇಳ್ಕೊಟ್ಟ, ಮತ್ತು ಆ ಯಜ್ಞ ಯಜ್ಞಕ್ಕೆ ಹಾಕುವಂಥ ಅಗ್ನಿಗೆ ನಾಚಿಕೆ ನಾಚಿಕೇತಾಗ್ನಿ ಅಂಥೇಳಿ ಅವನಿಗೆ ಹೆಸರಿನಿಂದ ಅವನು ಪ್ರಸಿದ್ಧನಾದ ರೀ. ಆವಾಗ ಮತ್ತೆ ಮುಂದಿಂದ ಹೇಳ್ತಾನೆ, ಈ ಜೀವನದಲ್ಲಿ ಉಪಾಸನ ಕ್ರಮವನ್ನು ಅವನು ಹೇಳಿದ. ಮೂರನೇದು ಪ್ರಶ್ನೆ, ಮೂರನೇದು ವರ ಕೇಳ್ಕೊ ಅಂತ ಹೇಳ್ತಾನೆ. ಆವಾಗ ಅವನು ನಚಿಕೇತ ಹೇಳ್ತಾನೆ, ಈ ದೇ ಈ ಶರೀರ ಬಿದ್ದ ನಂತರ ಹೇಳ್ತಾರೆ ಮರ್ ಗಯಾ ಅಂತಾರ್ರಿ. ಮರ ಕೋನ್ ಗಯಾ ಕೋನ್. ಸ್ಥೂಲ ಶರೀರ ಸಾಯುತ್ತದೆ, ಆದರೆ ಹೋಗಿದ್ದೇನು? ಮರ್ ಗಯಾ ಅಂತಾರೆ, ಸತ್ತ ಹೋದರು ಅಂತಾರೆ. ಇದ್ರಾಗ ಸತ್ತವ್ರು ಯಾರು, ಹೋದವ್ರು ಯಾರು, ಅದನ್ನು ನನಗೆ ಬೇಕಾಗಿದೆ. ಆದ್ದರಿಂದ ನನಗೆ ಆತ್ಮಜ್ಞಾನವನ್ನು ಕೊಡಬೇಕು ಅಂಥೇಳಿ ಮೂರನೇ ವರವನ್ನು ಅವನು ಕೇಳ್ತಾನೆ. ಅವಾಗ ಅವನಂತಾನ, ನಚಿಕೇತ, ನೀ ಇಂಥದೆಲ್ಲ ಕೇಳಬೇಡಪ್ಪ, ಎಂತೆಂಥ ದಾನ ಮಾಡಿದ್ದವ್ರಿಗೂ ಈ ಆತ್ಮಜ್ಞಾನವನ್ನು ಹೇಳ್ಕೊಡಂಗಿಲ್ಲ ನಾನು. ಎಂತೆಂಥವರಿಗೆ ಹೇಳ್ತಾರೆ ಅವರು, ದೇವತೆಗಳಿಗೂ ಸಹಿತ ಇದನ್ನು ಕೊಡಂಗಿಲ್ಲ. ಈ ಜ್ಞಾನದಿಂದ ನಿನಗೇನಾಗಬೇಕಾಗಿದೆ, ಅದಕ್ಕಿಂತ ನಿನಗೆ ಹೆಚ್ಚಿನದಾಗಿರುವಂತಹ ನಿನಗೆ ಸ ನೂರು ವರ್ಷ ನೂರ ಇಪ್ಪತ್ತು ವರ್ಷ ಕೊಡ್ತೇನೆ ಅಂತಾನೆ. ನೂರ ಇಪ್ಪತ್ತು ವರ್ಷ ಹಿಂಗೆ ಹೋಗ್ಬಿಡ್ತೈತ್ರಿ, ಬ್ಯಾಡ್ರಿ ಅಂತಾನೆ. ಸಾವಿರ ವರ್ಷ ತಗೋಪ್ಪ ಅಂತಾನ್ರಿ, ಅದು ಬ್ಯಾಡ ಅಂತಾನೆ. ನಿನಗೆ ಸ ನೂರು ಮಂದಿ ಗಂಡು ಮಕ್ಕಳು ಹುಟ್ಟಲು ಒಂದೇ ಹುಟ್ಟಕ್ಕೆ ಸಾಧ್ಯ ಇಲ್ಲ ರೀ ಈಗಿನ ಕಾಲಕ್ಕೆ. ನಿನಗೆ ನೂರು ಮಂದಿ ಪ್ರಜಾಸಂತತಿ ಉಂಟಾಗಲಿ ಅಂತ ಹೇಳ್ತಾನೆ, ಅದೂ ಬೇಡ ಅಂತಾನೆ. ನಿನಗೆ ಪಶುಗಳನ್ನು ಕೊಡ್ತೇನೆ, ಸಾವಿರಾರು ಹಸುಗಳನ್ನು ಕೊಡ್ತೇನೆ ಅಂತ ಹೇಳ್ತಾನೆ, ಅದು ಬೇಡ ಅಂತ ಹೇಳ್ತಾನೆ. ನಿನಗೆ ವಿತ್ತವನ್ನಂತ ಹೇಳಿದ್ರೆ cash, hard cash, gold coin ಕೊಡ್ತೇನೆ ಕೋಟಿಗಟ್ಟಲೆ ಅಂತಾನೆ, ಅದೂ ಬ್ಯಾಡ್ರಿ ಅಂತಾನೆ. ಮತ್ತೆ ಹೇಳ್ತಾನೆ, ನಿನಗೆ ಕ್ಷೇತ್ರಾದಿಗಳನ್ನು ಕೊಡ್ತೇನೆ ಅಂತ ಹೇಳಿದ್ರೆ ಹೊಲಗಳನ್ನು ಕೊಡ್ತೇನೆ ಅಂತ ಹೇಳ್ತಾನೆ. ಭೂಮಂಡಲವನ್ನೇ ಕೊಡ್ತೇನಪ್ಪ ತಗೋ, ಬ್ಯಾಡ ಅಂತಾನ್ರಿ. ಸಾಮ್ರಾಜ್ಯ, ಇಡೀ ಜಗತ್ತಿನ ಸಾಮ್ರಾಜ್ಯವನ್ನೇ ಕೊಡ್ತೇನೆ, ನಿನ್ನ ಇಂಥ ವರವನ್ನು ಬೇಡಿಕೋ ಅಂತ ಹೇಳ್ತಾನೆ. ಅವಾಗ ಅವನಂತಾನೆ, ಇವು ಎಷ್ಟಾದರೂ ಸಹಿತ ನಶ್ವರವಾದದ್ದೇ, ಇದು ಇಲ್ಲಿ ಬಿಟ್ಟು ಹೋಗುವಂಥದ್ದೇ, ನನಗೇನು ಬೇಡ.
ಅದಕ್ಕಾಗಿ ನನಗೆ ನೀನು ಆತ್ಮಜ್ಞಾನವನ್ನೇ ಕೊಡಬೇಕು ಅಂದಾಗ ಯಮಧರ್ಮ ನಚಿಕೇತನಿಗೆ ಹೇಳುವಂತ ಹೇಳಿರುವಂತಹ ಉಪದೇಶವೇ ಕಠೋಪನಿಷತ್ ರೀ. ಕಠೋಪನಿಷತ್ ಇದು ಅತ್ಯಂತಿಕ ಶ್ರೇಷ್ಠವಾದದ್ದು. ಇದಕ್ಕೆ ಶ್ರೀ ಶಂಕರಾಚಾರ್ಯರ ಭಾಷ್ಯ ಸಮೇತವಾಗಿ ಕಾಟಕೋಪನಿಷತ್ ಅಂತ ಹೇಳ್ತಾರೆ ಇದಕ್ಕೆ. ಈ ಉಪನಿಷತ್ತದಲ್ಲಿ ಒಂದನೇ ಅಧ್ಯಾಯದಲ್ಲಿ ಒಂದನೇ ಅಧ್ಯಾಯದ ಒಂದನೇ ವಲ್ಲಿ ರೀ, ಒಂದನೇ ಅಧ್ಯಾಯದೊಳಗೆ ಮೂರು ವಲ್ಲಿ ಅದಾವಲ್ಲ, ಒಂದನೇ ವಲ್ಲಿಯಲ್ಲಿ ಇಷ್ಟೆಲ್ಲ ಕತೆ ಆಗ್ಬಿಡ್ತೈತ್ರಿ. ಒಂದನೇ ಅಧ್ಯಾಯದ ಎರಡನೇ ವಲ್ಲಿಯಲ್ಲಿಯೂ ಕೂಡ ನಚಿಕೇತ ಅವನು ಯಮನಿಂದ ಆತ್ಮವಿದ್ಯೆಯನ್ನು ಕೇಳ್ತಾನೆ. ನಚಿಕೇತನೇ, ನಿನಗೆ ಪ್ರಿಯವಾದದ್ದು ಹಿತವಾದದ್ದು ಅಂತ ಎರಡು ಸಾಧನೆಗಳು ಮನುಷ್ಯನಿಗೆ ದೊರೆಯಬಹುದಾಗಿ ಬಹುದಾಗಿದೆ. ಅಂದರೆ ಒಂದು ಶ್ರೇಯೋ ಮಾರ್ಗ ಇದೆ, ಒಂದು ಪ್ರೇಯೋ ಮಾರ್ಗ ಇದೆ. ಶ್ರೇಯೋ ಮಾರ್ಗವನ್ನು ಕ್ವಚೀತ ಯಾರೋ ಒಬ್ರು ಆರಿಸ್ಕೋತಾರೆ, ಪ್ರೇಯೋ ಮಾರ್ಗಕ್ಕೆ ಭಾಳ ಮಂದಿ ಹೋಗ್ತಾರ್ರಿ. ಲಗ್ನಕ್ಕೆ ಕರೆದಿದ್ರೆ ಬಿಡ್ತಿದ್ದರ್ರಿಪ್ಪ ವಾಟ್ಸಪ್ನ್ಯಾಗ, ನಾನು ನೀನಂತ ಬರ್ತಿದ್ದರ್ರಿ. ಉಮಾಮಹೇಶ್ವರ ಟೆಂಪಲ್ಗೆ ಬರ್ರಿ ಅಂತ ಹೇಳಿದ್ರೆ ಇಷ್ಟು ಮಂದಿ ಬಂದಿದ್ದ ಪುಣ್ಯ ರೀ ನೀವು. ಆದರೂ ಬಂದಿರಿ, ಇಲ್ಲಂತಿಲ್ಲ ಬಂದಿರಿ. ಆದರೆ ಹೆಚ್ಚಿನ ಸಂಖ್ಯೆ ಸ ಹೆಚ್ಚಿನ ಮಂದಿ ಹೊಟ್ಟಿದ ಹಸಿವು ಬಾಳ್ರಿ, ತಿನ್ಲಿಕ್ಕಂದ್ರೆ ಭಾಳ ಮಂದಿ ಬರ್ತಾರ್ರಿ. ಒಂದು ಸ್ವಲ್ಪ ಕೇಳಾಕ ಬರ್ರಿ, ಶ್ರವಣ ಮಾಡಕ್ಕೆ ಬರೋರು ಭಾಳ ಕಡಿಮೆ. ಅದಕ್ಕಾಗಿ ಇಲ್ಲೇ ಅವನು ಆತ್ಮವಿದ್ಯೆದಲ್ಲಿ ಶ್ರೇಯೋ ಮಾರ್ಗವನ್ನೇ ಆರಿಸ್ಕೋಬೇಕ್ರಿ. ಈಗ ನಮ್ದೆಲ್ಲ ಆಗೋದಾಗೈತಿ, ಹೋಗೋದು ಹೋಗೈತ್ರಿ. ಇನ್ಮೇಲೆ ನಮ್ಮ ಸಲುವಾಗಿ ಜೀವಿಸ್ಬೇಕ್ರಿ. ನಮ್ಮ ಸಲುವಾಗಿ ಅಂತ ಹೇಳಿದ್ರೆ ಆತ್ಮಜ್ಞಾನ ಪಡ್ಕೋಬೇಕ್ರಿ. ನಾವು ಬೆಡ್ ಮೇಲೆ ಮಲ್ಕೊಂಡ್ರು ಸಹಿತ ನಮ್ಗೆ ಆನಂದಲಿಂದ ಬಾಯಿ ಮುಚ್ಚಿ ಮಲ್ಕೊಂಡಿರ್ಬೇಕು. ಆ ಆತ್ಮಜ್ಞಾನದ ಧ್ಯಾನ ಹತ್ಬೇಕ್ರಿ ನಮಗೆ. ಹಂಗೆ ನಾವು ಜೀವನ ತೆಗಿಬೇಕು. ಅದಕ್ಕಾಗಿ ಈ ಆತ್ಮಜ್ಞಾನ ಕೆಲವು ಜನರಿಗೆ ಕಿವಿ ಮೇಲೇನೂ ಬೀಳಂಗಿಲ್ಲ ರೀ. ಕಿವಿ ಮೇಲೆ ಬಿದ್ದರೂ ಸಹಿತ ಅದು ತಿಳಿಯುವುದೂ ಇಲ್ಲ ರೀ. ತಿಳಿದರೂ ಸಹಿತ ಅದರೊಳಗೆ ಉಳಿಯೋದೂ ಇಲ್ಲ. ತಿಳಿಸಿಕೊಡುವಂಥ ಗುರುನೂ ಸಿಗಂಗಿಲ್ಲ ರೀ. ಭಾಳ ದುರ್ಲಭ ಅದ ರೀ ಗುರು ಸಿಗ್ಬೇಕಂತ ಹೇಳಿದರೆ. ಅದು ಸರಿಯಾದ ಗುರು ಸಿಗೋದು ಇನ್ನೂ ದುರ್ಲಭ ಅದ ರೀ. ನಮಗೆ ಯಾವ್ಯಾವುದೋ ಒಂದು ಮೂಗಿಗೆ ತುಪ್ಪ ಹಚ್ಚಿ ಹಂಗೆ ಕಳ್ಸೋರು ಭಾಳ ಮಂದಿ ಅದಾರೆ. ಆದರೆ ಸತ್ಯವನ್ನು ತಿಳಿಸಿಕೊಡುವಂತಹ ಗುರು ಸಿಕ್ಕಿದ್ದ ಕಾರಣವಾಗಿ ನಿನಗೆ ಈ ಒಂದು ಶ್ರವಣ ಮನನ ನಿಧಿಧ್ಯಾಸನ ಮಾಡಿಸ್ತೇನೆ, ಇದರಿಂದ ನಿನಗೆ ಪರಮಾನಂದವೇ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾನೆ ರೀ ಯಮಧರ್ಮ. ಮತ್ತೆ ಹೇಳ್ತಾನೆ, ನಾನು ಕೇಳಿರುವಂಥ ಧರ್ಮ ಅಧರ್ಮ ಕ್ರಿಯಾಕಾರಕ ಫಲಗಳನ್ನು ಮತ್ತು ಕಾಲತ್ರಯವನ್ನು ಮೀರಿ ಆ ಆತ್ಮತತ್ವವನ್ನು ಹೇಳುತ್ತೇನೆ, ಕೇಳಿಕೊ. ಏನಪ್ಪ ಅಂತ ಹೇಳಿದರೆ ಮೊದಲು ಓಂಕಾರವನ್ನು ಜಪ ಮಾಡು ಅಂತ ಹೇಳ್ತಾನೆ ರೀ. ಮಾ ಬ ಇದರಲ್ಲಿ ಕಠೋಪನಿಷತ್ತಿನಲ್ಲಿ ಓಂಕಾರದ ಸಾಧನೆ ಅದ ರೀ. ನೀವು ಎಲ್ಲಿ ತನಕ ಓಂ ಹಚ್ಚಿನ ಮಂತ್ರವನ್ನು ಹೇಳ್ಬೇಕ್ರಿ. ಎಷ್ಟು ಓಮಿತಿ ಬ್ರಹ್ಮ ಓಮಿತಿ ಸಾಮಾನಿ ಗಾಯಂತಿ, ಓ ಓಮದ ಮಹಿಮೆ ಭಾಳ ಅದ ರೀ. ಓಂಕಾರವನ್ನು ಜಪ ಮಾಡಿದ್ದೇ ಆದರೆ ನಿಮಗೆ ಜೀವನದಲ್ಲಿ ಶ್ರೇಷ್ಠವಾದ ಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕೆ ನಿಮ್ಮ ಅಂತಃಕರಣ ಶುದ್ಧ ಆಗ್ತೈತಿ. ಅದಕ್ಕಾಗಿ ಈ ಓಂಕಾರ ಸಮೇತವಾಗಿರುವಂಥ ಜಪದಿಂದ ಏನಾಗ್ತೈತಪ್ಪ ಅಂತ ಹೇಳಿದರೆ ನಿಷ್ಕಾಮ ಕರ್ಮನೂ ಮಾಡ್ಬೇಕ್ರಿ ನಾವೆಲ್ಲರೂ. ನಿಷ್ಕಾಮ ಕರ್ಮ ಎಲ್ಲಿ ತನಕ ಮಾಡಂಗಿಲ್ಲ ಅಲ್ಲಿ ತನಕ ನಾವು ಮನುಷ್ಯನ ಅನ್ಸ್ಕೊಳಂಗಿಲ್ಲ ರೀ. ಏನು ಬರ್ತೈತ್ರಿ ಕೇಳಿದ್ರೆ ಬರೀ ನಮ್ಗೆ ಇಂಥವ ರೀ. ಲಘು ಹೇಳ್ರಿ, ಲಘು ಎದ್ರೆ ಏನಾಗ್ತೈತಿ, ಏನು ಬರ್ತೈತಿ, ಯಾರು ಏನು ಕೊಡ್ತಾರೆ, ಬರೀ ನಮಗೆ ಏನಾರು ಯಾರು ಕೊಡ್ಬೇಕ್ರಿ. ಆ ಸೂರ್ಯ ಹಿಂಗೆ ಅಂದ್ರೆ ನಾ ಬರ್ತೇನೆ, ನೀವು ನನಗೇನು ಕೊಡ್ತೀರಿ? ಇಲ್ಲ ರೀ. ಜಗತ್ತಿನಲ್ಲಿ ಎಲ್ಲ ಜಗತ್ತಿನ ಚರಾಚರ ವಸ್ತುಗಳು ಮನುಷ್ಯಾಗ ಬಿಟ್ಟುಕೊಟ್ಟು ಅವೆಲ್ಲ ನಿಷ್ಕಾಮ ಕರ್ಮ ಮಾಡಾಕತ್ತಾವ್ರಿ. ಗಿಡದಾಗ ಕುಂತ ಪಕ್ಷಿ ಹಾಡ್ತಾವಲ್ರಿ, ಹಾಡಿದ್ರೆ ಏನು ಕೊಡ್ತೀರಿ ಅಂತಾವೇನ್ರಿ? ನವಿಲು ತಾನು ಕುಣಿದ, ನಾ ಕುಣಿದ್ರೆ ಏನು ಮಾಡ್ತೀರಿ? ಹೂ ನಾ ಅರಳಂಗೇ ಇಲ್ಲ, ನೀವು ಏನು ಕೊಡ್ತೀರಿ? ತಮ್ಮಷ್ಟಕ್ಕೆ ತಾವೆಲ್ಲ ಆನಂದವಾಗಿ ಹಾಡ್ತಾವ, ಆನಂದವಾಗಿ ಕುಣಿತಾವ, ಆನಂದವಾಗಿ ಹಾರಾಡ್ತಾವ್ರಿ. ಹಂಗೆ ನಾವು ಸಹಿತ ಯಾವ ಫಲಾಪೇಕ್ಷೆ ಇಲ್ಲದೆ ಜೀವನದಲ್ಲಿ ಸತ್ಕರ್ಮವನ್ನು ಮಾಡಬೇಕು. ಆ ಸತ್ಕರ್ಮ ಮಾಡಲಿಕ್ಕೆ ಮನುಷ್ಯನಿಗೆ ಸದ್ಗುರುವಿನ ಉಪದೇಶದ ಅವಶ್ಯಕತೆ ಇದೆ ರೀ. ಅವಾಗ ಅವನು ಮೂರನೇ ವಲ್ಲಿ ಹೇಳ್ತಾನೆ ರೀ. ಮೂರನೇ ವಲ್ಲಿಯಲ್ಲಿ ಆತ್ಮಾನಂ ರಥಂ ವಿದ್ಧಿ, ಅದು ಹೇಳಿದ್ರಲ್ರಿ ರಥ ರಥ ಅಂಥೇಳಿ. ಶರೀರವೆಂಬುದು ರಥ, ಆತ್ಮನೇ ರಥಿಕ, ಬುದ್ಧಿ ಅನ್ನೋನು ಸಾರಥಿ, ಮನಸ್ಸನ್ನೋದು ಕಡಿವಾಣ, ಇಂದ್ರಿಯಗಳನ್ನೋದು ಕುದುರೆಗಳು. ಇವು ಎಲ್ಲ ಶಬ್ದ ಸ್ಪರ್ಶ ರೂಪ ರಸಗಂಧಗಳು, ಇವು ಎಲ್ಲ ವಿಷಯ ರೂಪಗಳು. ಆದ್ದರಿಂದ ನೀನು ನಿನ್ನ ಜೀವನದಲ್ಲಿ ಒಂದು ಗುರಿಯನ್ನು ಮುಟ್ಟಬೇಕಾಗಿದ್ದೆ ಆದರೆ ನಿನ್ನ ಬುದ್ಧಿ ಅದ ನೋಡ್ರಿ, ಅದು ಭಾಳ ಚಲೋ ಇರಬೇಕ್ರಿ. ಅದಕ್ಕಾಗಿ ಆ ಬುದ್ಧಿಯನ್ನು ಚೆನ್ನಾಗಿ ಇಟ್ಟುಕೋ ಅಂತ ಹೇಳ್ತಾನೆ. ಮುಂದೆ ಹೇಳೋದನ್ನು ಈ ಮುಂದಿನ ಕ್ಲಾಸ್, ಈಗ ಈಗ ಮಾಡುವಂತಹ ಕ್ಲಾಸ್ನಲ್ಲಿ ಹೇಳೋಣ್ರಿ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ನಿಬೋಧತ ಕ್ಷುರಸ್ಯದಾರ ನಿಶಿತಾಯ. ಎಷ್ಟು ಚಂದದ ರೀ ಅದು, ಭಾಳ ಚಂದದ. ಅದನ್ನು ತಿಳಿದರೆ ಎದ್ದೇಳು ಭಾರತ. ನಾವೆಲ್ಲದೇವಪ್ಪ ಅಂತ ಹೇಳಿದರೆ ಒಂದು ನಮೂನೆ ನಿದ್ದೆ ಹತ್ತೇದ್ರಿ ನಮಗೆ, ಎಚ್ಚರ ಇಲ್ಲ ರೀ. ನಾವು ಸ್ವಪ್ನಕ್ಕೆ ಸತ್ಯ ಅನ್ನಕತ್ತೇವ್ರಿ ನಾವು. ಸ್ವಪ್ನದ ಎಲ್ಲ ಜೀವನದಲ್ಲಿ ಸ್ವಪ್ನವೇ ಸತ್ಯ ಅನ್ನುವಂತಹ ಗಟ್ಟಿ ಆಗಿಬಿಟ್ಟೈತ್ರಿ. ಇದು ಸತೀಸುತ ಆಲಯನೇ ಸತ್ಯ ಅಂತ ತಿಳ್ಕೊಂಡೇವು. ಹೀಗಾಗಿ ಇವತ್ತಿನ ಶ್ಲೋಕ ಪ್ರಾರಂಭ ಮಾಡೋಣ್ರಿ. ಹರಿ ಓಂ.